ಹೋಗೋರು ಯಾರು ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಸೊ ಅವರು ವರ್ಷನ್ ಅವ್ರು ಹೇಳಿದ್ದಾರೆ, ಅವರು ಹೋಗೋರು ಮುಕ್ತವಾಗಿದ್ದಾರೆ, ಎಲ್ಲರೂ ಹೋಗ್ತಿದ್ದಾರೆ.
ಇದು ಗೊಂದಲ ಆಗುದಿಲ್ಲ ಸರ್. ಈಗ ಇವರು ಕೇವಲ ಜನಸಾಮಾನ್ಯರು ಹೇಳಿದ್ರು, ರಾಜ್ಯದ ನಾಯಕರು ಕೇಂದ್ರದ ನಾಯಕರು ಹೇಳುವಂಥದ್ದು ಆ ಥರ.
ಗೊಂದಲ ಏನಾಗೋಲ್ಲ, ಗೊಂದಲ ಏನು, ಗೊಂದಲ ಏನಾಗಲ್ಲ. ಅವ್ರವ್ರ ಅದು ಅವ್ರ ಭಕ್ತಿ, ಅದು ಗೊಂದಲ ಯಾಕೆ ಇದರಲ್ಲಿ? ಅವ್ರ ಭಕ್ತಿ ಇದ್ದವ್ರು ಹೋಗೇ ಹೋಗ್ತಾರೆ.
ಅಲ್ಲ, ಜನರ ಭಕ್ತಿಯನ್ನು ಪ್ರಶ್ನೆ ಮಾಡಿ ಅವರು ಅವರ ವೈಯಕ್ತಿಕ ಭಕ್ತಿಯನ್ನು ತೋರಿಸುವಂಥದ್ದು ಜನರಿಗೆ ಗೊಂದಲ ಆಗುದಿಲ್ಲ.
ಗೊಂದಲ ಏನಿಲ್ಲ, ಅವ್ರು ಹೋಗೋರ್ಗೆ ಯಾರು ಮುಕ್ತವಾಗಿದ್ದಾರಲ್ಲ. ಈ ಟ್ರೈನ್ ಇಲ್ಲಿ ಮಂಗಳೂರಿಂದ ಹೊಂಟಿದೆ, ನಮ್ಮ ಕಾಂಗ್ರೆಸ್ನವ್ರು ಹೊಂಟಿದ್ದಾರೆ ಅದರಲ್ಲಿ.
ನೀವು ಹೋಗ್ತೀರಾ?
ಹಾಂ, ರಶ್ ಕಡಿಮೆ ಆಗಲ್ಲ, ಆಮ್ಯಾಗ ಹೋಗಿ ಬರ್ತೀವಿ.
ನೀವೇನು ಆಲೋಚನೆ ಮಾಡಿ?
ರಶ್ ಇದೆ ಭಾಳ. ಮಂಗಳೂರಿಂದ ಹೋಗ್ತಾರೆ ನಮ್ಮವ್ರು 50% ನಮ್ಮವ್ರು ಅದಾರೆ ಅದರಲ್ಲಿ. ನಮ್ಮ ಪಕ್ಷದವ್ರು ಹೊಂಟಿದ್ದಾರೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಅದೇನು ಒಂದೇ ಪಕ್ಷಕ್ಕೆ ಸೀಮಿತ, ನಮ್ಮವ್ರು ಅಲ್ಲೆಲ್ಲ ಹೋದಾರೂ ಭಾವನೆ ತಪ್ಪು. ಎಲ್ಲರೂ ಇದ್ದಾರಲ್ಲಿ, ಎಲ್ಲರೂ ಹೋಗ್ತಾರೆ.
ಸರ್, ತಾವೊಂದು ವಿಚಾರವಾದ ಹಿನ್ನೆಲೆಯಿಂದ ಬಂದವರು, ತಮಗೇನು ಅನ್ನಿಸ್ತದೆ ಅಂತೇಳಿ? ಇದೊಂದು ಬಹಳ ದೊಡ್ಡ ಜನಜಾತ್ರೆ ಆಗ್ತಾ ಇರೋ ಸಂದರ್ಭ, ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು?
ಅವರು ಅದು ಅದಕ್ಕೆ ಅವ್ರ ಭಕ್ತಿಗೆ ನಾವು ಯಾರು ಅವ್ರಿಗೆ ಅಡ್ಡಿಪಡಿಸ್ಲಿಕ್ಕಾಗಲ್ಲ. ಅವ್ರ ಭಕ್ತಿ ಅದು, ಅವರು ಪ್ರೀತಿ, ಅವ್ರ ವಿಶ್ವಾಸ. ಅದರಲ್ಲಿ ಬೇರೆಯವ್ರು ಹೇಳಲಿಕ್ಕಾಗಲ್ಲ, ಅದು ಅವರವರ ಇಚ್ಛಾಶಕ್ತಿ ಅದು. Okay, thank you.
Sir, solar.